ಇದು ನೋಡಿ ಕೊತ್ತಂಬರಿ ತೊಕ್ಕು ದೊಡ್ಡದೊಂದು ಕಟ್ಟು ತಗೊಂಡು ಬಿಡಿಸಿ ತೊಳೆದು ಇಟ್ಟಿದ್ದೀನಿ. ಇದನ್ನ ಸಣ್ಣಗೆ ಹಚ್ಚಿಟ್ಕೋಬೇಕು. ಒಂದು ಬಾಣಲಿ ಇಟ್ಬಿಟ್ಟು ದೊಡ್ಡ ಕಟ್ಟಿಗೆ ಒಂದು ಅರ್ಧ ಸ್ಪೂನ್ ಮೆಂತ್ಯ, ಅರ್ಧ ಸ್ಪೂನ್ ಜೀರಿಗೆ ಮತ್ತು ಒಂದು ಅರ್ಧ ಸ್ಪೂನು ಸಾಸಿವೆ, ಈ ಮೂರನ್ನೂ ಸ್ವಲ್ಪ ಕಮ್ಮಿ ಉರಿ ಇಟ್ಕೊಂಡು ಕೆಂಪಗೆ ಘಮ ಬರೋವರೆಗೂ ಹುರಿದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮತ್ತು ಖಾರಕ್ಕೆ ಬೇಕಾದಷ್ಟು ನಾನು ಮಣಿಕಟ್ಟು ಮೆಣಸಿನ್ಕಾಯಿ ಹಾಕ್ತೀನಿ, ನೀವು ಗುಂಟೂರು ಬೇಕಾದ್ರೂ ಹಾಕ್ಕೊಳ್ಳಿ. ಇದು ಹಾಕಿದರೆ ಕಲ್ಲರ್ ಬರೋಲ್ಲ, ಆದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಚುಕ್ಕೆ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿ ಅದನ್ನ ತಟ್ಟೆಗೆ ತೆಗೆದಿಟ್ಕೋಬೇಕು. ಮತ್ತು ನೋಡಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಬಾಣಲಿಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು. ಇವಾಗ ಇದನ್ನೆಲ್ಲ ಪುಡಿ ಮಾಡ್ಕೊಂಡು ಬಂದು ನಾನು ಫಸ್ಟು ಒಗ್ಗರಣೆ ಹಾಕಿಟ್ಬಿಡ್ತಾಯಿದ್ದೀನಿ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ, ನಿಮಗೆ ಜಾಸ್ತಿ ಬೇಕಾದ್ರೂ ಹಾಕ್ಕೊಳ್ಳಿ. ಇದಕ್ಕೆ ಇಂಗು, ಸಾಸಿವೆ, ಸ್ವಲ್ಪ ಮೆಂತ್ಯ ಹಾಕ್ಕೊಳ್ಳಿ, ತಿನ್ನೋವಾಗ ಸಿಕ್ಕಿದರೆ ಚೆನ್ನಾಗಿರುತ್ತೆ. ಮತ್ತು ಕರಿಬೇವು ಸ್ವಲ್ಪ ಹಾಕ್ಕೊಂಡು ಬೆಳ್ಳುಳ್ಳಿ ಒಂದು ಗಡ್ಡೆ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಇಷ್ಟ ಇಲ್ಲದೆ ಇರೋರು ಬಿಡ್ಬೋದು. ಇದು ಸ್ವಲ್ಪ ಫ್ರೈ ಆದಮೇಲೆ ಆಫ್ ಮಾಡಿ ಇಟ್ಬಿಡಿ. ಇವಾಗ ಇದು ಸ್ವಲ್ಪ ತಣ್ಣಗಾಗ್ತಾ ಇರುತ್ತೆ, ನಾವು ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಇದು ಬಿಸಿ ನೀರಲ್ಲಿ ಬೇಯಿಸ್ಕೋಬೇಕು ಹುಣಸೆಹಣ್ಣು. ಒಂದು ದೊಡ್ಡ ನಿಂಬೆಹಣ್ಣಷ್ಟು ಇಡಿಸುತ್ತೆ ದೊಡ್ಡ ಕಟ್ಟಿಗೆ. ಇದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ, ಕಲ್ಲುಪ್ಪು ಎರಡು ಎಲ್ಲನೂ ಹಾಕ್ಬಿಟ್ಟು ಈ ಥರ ನೀರು ಹಾಕ್ದಿರ ರುಬ್ಕೊಂಡು ಬರಬೇಕು. ಮತ್ತು ಇದಕ್ಕೆ ಈ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಇನ್ನೊಂದು ಸರಿ ಪಲ್ಸ್ ಕಡೆ ಒಂದು ಎರಡು ಮೂರು ಸರಿ ಅಂದರೆ ಸಾಕು. ತುಂಬ ನೈಸಾಗಲ್ಲ, ರಫ್ ಆಗೋಲ್ಲ, ಮೀಡಿಯಮಾಗಿ ಹುರಿದು ಇವಾಗ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ನೋಡಿ. ಕಲಿಸ್ಬಿಟ್ಟು ಮತ್ತೊಮ್ಮೆ ಸ್ಟವ್ ಮೇಲೆ ಇಟ್ಬಿಟ್ಟು ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು. ಇನ್ನೂ ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ನಾನು ಸ್ವಲ್ಪ ಕಮ್ಮಿನೇ ಹಾಕೋದು, ನೀವು ಇನ್ನು ಸ್ವಲ್ಪ ಬೇಕಾದ್ರೂ ಹಾಕ್ಕೊಳ್ಳಿ. ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರು ತಿಂಗಳು ಬೇಕಾದ್ರೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀರೇನು ಸೋಕ್ಸಲ್ಲ ಅಲ್ವಾ. ಹುಣಸೆಹಣ್ಣು ಕೂಡ ಬಿಸಿ ನೀರಲ್ಲಿ ಬೇಯಿಸಿ ಹಾಕ್ತೀವಿ, ಅದರಿಂದ ಏನೂ ಆಗೋಲ್ಲ. ಇದು ನೋಡಿ ಈ ಥರ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಇದ್ದು ಆಫ್ ಮಾಡಿಬಿಟ್ಟು ತಣ್ಣಗಾದ್ಮೇಲೆ ಬಾಟ್ಲಿಗೆ ಹಾಕಿಟ್ಕೊಳ್ಳಿ. ನಾನು ಕೀನ್ವಾ ಅನ್ನದ ಜೊತೆ ತಿಂತಾಯಿದ್ದೀನಿ, ನೀವು ವೈಟ್ ರೈಸಿಗೆ ತಿನ್ನಿ. ವೈಟ್ ರೈಸ್ಗೆ ಇನ್ನೂ ರುಚಿ ಇರುತ್ತೆ, ಈ ಇದಕ್ಕೂ ರುಚಿ ಇರುತ್ತೆ, ನಮ್ಗೆ ಇದಕ್ಕೂ ಚೆನ್ನಾಗಿರುತ್ತೆ. ವೈಟ್ ರೈಸ್ಗಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಏನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಸಾರ್ ನೀವು ಒಬ್ಬರು ಕೇಳಿದ್ರಿ, ಮಾಡಿದ್ದೀನಿ, ಮಾಡ್ಕೊಳ್ಳಿ.